ದೊಮ್ಮಸಂದ್ರ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಹಾಗೂ ಶ್ರೀ ಗಣಪತಿ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಬ್ರಹ್ಮರಥೋತ್ಸವ ಅಪಾರ ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು ಶ್ರೀ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಅಂಗವಾಗಿ ವೀರಗಾಸೆ, ಡೊಳ್ಳು ಕುಣಿತ, ಟಮಟೆ ವಾದ್ಯ ಮತ್ತು ವಿವಿಧ ಕಲಾ ತಂಡಗಳೊಂದಿಗೆ ರಥವು ದೊಮ್ಮಸಂದ್ರ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಸಾಗುತ್ತಿದ್ದಂತೆ ಭಕ್ತರು ರಥದ ಮೇಲೆ ಬಾಳೆಹಣ್ಣು ಎಸೆದು ತಮ್ಮ ಭಕ್ತಿಯನ್ನು ಸಮರ್ಪಿಸಿದ ದೃಶ್ಯ ಕಂಡುಬಂತು. ಇನ್ನು ಸ್ವಾಮಿಯ ದರ್ಶನಕ್ಕೆ ಆಗಮಿಸಿದ ಭಕ್ತರಿಗೆ ಅನ್ನದಾಸೋಹ ಆಯೋಜನೆ ಮಾಡಲಾಗಿತ್ತು. ಇನ್ನು ಬ್ರಹ್ಮರಥೋತ್ಸವದಲ್ಲಿ ಜನಪ್ರತಿನಿಧಿಗಳು, ಭಕ್ತರು ಹಾಗೂ ದೊಮ್ಮಸಂದ್ರ ಗ್ರಾಮಸ್ಥರು ಭಾಗವಹಿಸಿದ್ರು. ಹಾಗೆಯೇ ಇಂದು ರಾತ್ರಿ ಕರಗ ಮಹೋತ್ಸವ ನಡೆಯಲಿದ್ದು ಸಕಾಲಕ್ಕೆ ಭಕ್ತರು ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಭಕ್ತ ಮಂಡಳಿಯವರು ಮನವಿ ಮಾಡಿದರು.
ಆರಕ್ಷಕರು ಸಿಬ್ಬಂದಿಯವರು ಭದ್ರತಾ ವ್ಯವಸ್ಥೆ ಕೊಡಲು ಬಂದಿದ್ದಾರೆ. ಅವ್ರಿಗೂ ದೇವರು ಒಳ್ಳೆ ರೀತಿ ಆಯು ಆರೋಗ್ಯ ಐಶ್ವರ್ಯ ನೀಡಲಿ ಅಂದ್ಬಿಟ್ಟು ನಾವು.
ಇವತ್ತು ದೊಮ್ಮಸಂದ್ರ ಗ್ರಾಮದಲ್ಲಿ ಅನೇಕ ವರ್ಷಗಳು ನಡೆದಂತೆ ಈ ವರ್ಷವೂ ಸಹ ಕಾಶಿ ವಿಶ್ವನಾಥನ ಬ್ರಹ್ಮರಥೋತ್ಸವವನ್ನು ಅತಿ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಈಗ ನೀವು ನೋಡ್ತಾ ಇರ್ಬೋದು, ಈ ಬಾರಿ ಕಳೆದ ಬಾರಿಗಿಂತ ಅನೇಕ ಜನ ಸ್ತೋಮ ಸೇರಿದ್ದು ಕಾಶಿ ವಿಶ್ವನಾಥರ ಬ್ರಹ್ಮರಥೋತ್ಸವ ಮತ್ತು ಗಣೇಶ ಸುಬ್ರಹ್ಮಣ್ಯ ದೇವಸ್ಥಾನಗಳ ಬ್ರಹ್ಮರಥೋತ್ಸವವನ್ನು ಈ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ರಾತ್ರಿ ಕೂಡ ಮುತ್ಯಾಲಮ್ಮ ಕರಗ ಮಹೋತ್ಸವ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ತಾವೆಲ್ಲ ಆಗಮಿಸಿರೋದಕ್ಕೆ ನಿಮಗೆ ಮೊದಲಾಗಿ ಧನ್ಯವಾದ ಹೇಳ್ತಾ, ಈ ವರ್ಷ ಏನು ರಾಜ್ಯದಲ್ಲಿ ಒಳ್ಳೆ ಮಳೆ ಬೆಳೆ ಆಗಿ ರೈತರಿಗೆ, ಉದ್ಯಮಿಗಳಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಈ ಕಾಶಿ ವಿಶ್ವನಾಥನ ಬೇಡ್ಕೊಳ್ತಾ.
ಬಾರಿ ಕಾಶಿ ವಿಶ್ವನಾಥ ಬ್ರಹ್ಮರಥೋತ್ಸವ ಹಾಗೂ ಗಣೇಶ ಸುಬ್ರಹ್ಮಣ್ಯ ಬ್ರಹ್ಮ ರಥೋತ್ಸವ ನಡೀತಾ ಇದೆ. ಈ ಬಾರಿ ತುಂಬ ಅದ್ಧೂರಿಯಾಗಿ ನಡೆಸ್ತಾ ಇದ್ದೀವಿ. ವರ್ಷ ವರ್ಷನೂ ತುಂಬ ಅದ್ಧೂರಿಯಾಗಿ ಬರ್ತಾ ಇದೆ. ಈ ಬಾರಿ ತುಂಬ ಜನಸಂಖ್ಯೆ ಸೇರಿದೆ. ಆ ರೀತಿ ತುಂಬ ಅನುಕೂಲವಾಗಿ ಊರಿಗೆ ಮತ್ತು ಗ್ರಾಮಕ್ಕೆಲ್ಲನೂ ಎಲ್ಲರಿಗೂ ಒಳ್ಳೇದಾಗಲಿ. ಈ ಬ್ರಹ್ಮರಥೋತ್ಸವದಿಂದ ತುಂಬ ಅದ್ಧೂರಿಯಾಗಿ ನಡೆಸ್ಕೊಡ್ತಾ ಇದ್ದೀವಿ.
ಕಾಶಿ ವಿಶ್ವನಾಥ ಸ್ವಾಮಿ ಬ್ರಹ್ಮರಥೋತ್ಸವ ಹಾಗೂ ಮುತ್ಯಾಲಮ್ಮ ಸ್ವಾಮಿ ಮುತ್ಯಾಲಮ್ಮ ದೇವಿ ಕರಗ ಮಹೋತ್ಸವಕ್ಕೆ ಹಲವಾರು ಸಾವಿರ ಸಂಖ್ಯೆಯಲ್ಲಿ ಭಕ್ತವೃಂದ ಆಗಮಿಸಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಜೃಂಭಣೆಯಿಂದ ನಾವು ಬ್ರಹ್ಮರಥೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ.
ದಯವಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ಬಂದಿರತಕ್ಕಂತಹ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಗಡಿಯಲ್ಲಿ ಕಾಯ್ತಾ ಇರ್ತಕ್ಕಂತಹ ಸೈನಿಕರಿಗೂ ಹಾಗೂ ದೇಶದ ಎಲ್ಲ ನಮ್ಮ ನಾಗರಿಕರಿಗೆ ದೇವರು ಒಳ್ಳೇದು ಮಾಡಲಿ, ಕಾಲ ಕಾಲಕ್ಕೆ ಬೆಳೆ ಆಗಲಿ ಮಳೆ ಆಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ.
ನಮಸ್ಕಾರ. ಇಂದು ದೊಮ್ಮಸಂದ್ರ ಮತ್ತು ಚಮ್ಮೇನಹಳ್ಳಿ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬರುತ್ತಿರುವ ಶ್ರೀ ಕಾಶಿ ವಿಶ್ವನಾಥೇಶ್ವರ ಹಾಗೂ ಮುತ್ಯಾಲಮ್ಮ ದೇವಿಯ ಕರಗ ಶಕ್ತ್ಯೋತ್ಸವ ಕಾರ್ಯಕ್ರಮ ನಡೀತಿದೆ. ಇಂದು ಕಾಶಿ ವಿಶ್ವನಾಥೇಶ್ವರರ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಈಗಾಗಲೇ ನಡೀತಿದೆ. ತಾವೆಲ್ಲ ನೋಡಿದಿರ, ಜನ ಬಂದು ಆ ಕಾಶಿ ವಿಶ್ವನಾಥನ ದರ್ಶನವನ್ನು ಪಡೆದು ಪುಣ್ಯ ಆಗ್ತಾ ಇದ್ದಾರೆ. ಏನು ಇವತ್ತು ರಾತ್ರಿಗೆ ವನ್ನಿಕುಲ ಕ್ಷತ್ರಿಯರ ದೈವ ಸಂಭೂತಿನಿ ನಮ್ಮ ಆರಾಧ್ಯ ದೈವವಾದ ದ್ರೌಪದಿ ಮಹಾತಾಯಿಯ ಮುತ್ಯಾಲಮ್ಮ ದೇವಿಯ ಕರಗ ಮಹೋತ್ಸವ ನಡೆಯಲಿದೆ. ಈ ಒಂದು ಕರಗ ಮಹೋತ್ಸವ ಶಕ್ತ್ಯೋತ್ಸವ ಜನರಿಗೆ ಒಳ್ಳೆಯ ಸುಖವನ್ನು, ಎಲ್ಲ ಮ ಸಮಯಕ್ಕೆ ಸರಿಯಾಗಿ ಮಳೆ ಬೆಳೆಗಳನ್ನು ಕೊಟ್ಟು ಎಲ್ಲರಿಗೂ ಆಶೀರ್ವಚಲಿಯ ಆಶೀರ್ವಚನವನ್ನು ನೀಡಲಿ ಅಂತೇಳಿ ಈ ಸಮಯದಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ.
ಇವತ್ತೇನು ಜೋಡಿ ಗ್ರಾಮ ಆದಂತಹ ಚಮ್ಮೇನಹಳ್ಳಿ ಹಾಗೂ ದೊಮ್ಮಸಂದ್ರ ಗ್ರಾಮದಲ್ಲಿ ತುಂಬ ವಿಜೃಂಭಣೆಯಿಂದ ಕಾಶಿ ವಿಶ್ವ ವಿಶ್ವನಾಥೇಶ್ವರ ರಥೋತ್ಸವ ಹಾಗೂ ಶ್ರೀ ಮುತ್ಯಾಲಮ್ಮ ದೇವಿಯ ಕರಗ ಸಖಿಶೋತ್ಸವವನ್ನು ನಡೆಸಲಾಗಿದೆ. ಇದೇ ರೀ ಇದೇ ದಿನ ರಾತ್ರಿ ಹತ್ತುವರೆಯಿಂದ ಕರಗ ಶ್ರೀ ದ್ರೌಪದಿ ಮತ್ತು ಮುತ್ಯಾಲಮ್ಮನ ಕರಗನ ದೊಮ್ಮಸಂದ್ರದಲ್ಲಿ ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ತಲೆತಲಾಂತರದಿಂದ ವಿಜೃಂಭಣೆಯಿಂದ ನಡ್ಸ್ಕೊಂಡು ಬಂದಿರ್ತೀವಿ. ಇದೇ ರೀತಿ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ ಮುಂದಕ್ಕೂ. ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಇಡೀ ಪ್ರಪಂಚಕ್ಕೆ ಸಿಗಲಿ ಅಂತ ಕೋರ್ಕೊಳ್ತೇವೆ.
ದೊಮ್ಮಸಂದ್ರ ಗ್ರಾಮದಲ್ಲಿ ಐತಿಕ ಇತಿಹಾಸವುಳ್ಳ ಕರಗ ಮಹೋತ್ಸವಕ್ಕೆ ಚಾಲನೆ ನೀಡಿದ್ದು, ಇಂದು ರಾತ್ರಿ ಒಂಬತ್ತೂವರೆ ಹತ್ತು ಗಂಟೆಗೆ ಕರಗ ಮಹೋತ್ಸವ ಸಿದ್ಧತೆಗಳೆಲ್ಲ ನಡೆಸ್ಕೊಂಡಿದ್ದೀವಿ. ದೊಮ್ಮಸಂದ್ರ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಸಾಗರೋಪಾಯಾಗಿ ಬಂದು ಮುತ್ಯಾಲಮ್ಮ ದೇವಿ ಆಶೀರ್ವಾದ ಪಡೀತಾ ಇದ್ದಾರೆ. ಮತ್ತು ಕಾಶಿ ವಿಶ್ವನಾಥ ಸ್ವಾಮಿ ಬ್ರಹ್ಮರಥೋತ್ಸವ ಶಾಂತಿಯುತವಾಗಿ ನಡೀತಾ ಇದೆ. ಭಕ್ತಾದಿಗಳೆಲ್ಲ ಬಂದು ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಕೃಪೆಗೆ ಪಾತ್ರರಾಗಿದ್ದಾರೆ. ಅದೇ ರೀತಿ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಗೆ ಕರಗ ಮಹೋತ್ಸವ ಪ್ರಾರಂಭ ಆಗುತ್ತೆ. ಭಕ್ತಾದಿಗಳೆಲ್ಲ ಬಂದು ದೈವ ಕೃಪೆಗೆ ಪಾತ್ರರಾಗಬೇಕು ಮತ್ತು ಕರಗ ಮಹೋತ್ಸವವನ್ನು ವಿಜೃಂಭಣೆಯಾಗಿ ನಡೆಸ್ಕೊಳ್ಬೇಕು, ಭಕ್ತಾದಿಗಳೆಲ್ಲ ಸಹಕರಿಸಬೇಕು ಅಂತ ಹೇಳ್ಕೊಂಡಿದ್ದೇನೆ.